ಮದ್ದೂರು ಗಲಭೆ ಪ್ರಕರಣದಲ್ಲಿ 500 ಜನರ ಮೇಲೆ ಎಫ್ಐಆರ್ ಆಗಿದೆ. ಬೃಹತ್ ಮೆರವಣಿಗೆ ವೇಳೆ ಪ್ರತಿಭಟನೆ ಮಾಡ್ತಾ ಇದ್ದವರ ಮೇಲೆ ಕೇಸ್ ಹಾಕಿದ್ದಾರೆ. ಜ್ಯೋತಿ, ಪಲ್ಲವಿ, ರಮ್ಯಾ, ಸೌಮ್ಯ ಸೇರಿ ಇನ್ನು ಅನೇಕ ಹಿಂದೂ ಯುವತಿಯರ ಮೇಲೂ ಕೂಡ ಕೇಸ್ ಬಿದ್ದಿದೆ. ಬರೀ ಕೇಸ್ ಬೀಳೋದಲ್ಲ, ಲಾಠಿ ತಗೊಂಡು ಸೊಂಟ ಮುರಿಯಂಗ್ ಹೊಡೆದಿದ್ದಾರೆ, ಸೊಂಟ ಮುರಿಯಂಗ್ ಹೊಡೆದಿದ್ದಾರೆ. ಯುವತಿಯರು ಜ್ಯೋತಿ, ಪಲ್ಲವಿ, ರಮ್ಯಾ ಸೇರಿ ಇನ್ನು ಹಲವು ಯುವತಿಯರ ಮೇಲೆ ಕೇಸ್ ಆಗಿದೆ. 500 ಮಂದಿ ವಿರುದ್ಧ ಕೇಸ್ ದಾಖಲಾಗಿದೆ. ಮೆರವಣಿಗೆಯಲ್ಲಿ KalluToorata ಸೇರಿದಂತೆ ವಿವಿಧ ಕೇಸ್ಗಳನ್ನ ಫೈಲ್ ಮಾಡ್ಕೊಂಡಿದ್ದಾರೆ. ಮದ್ದೂರು ಪೊಲೀಸ್ ಠಾಣೆಯಲ್ಲಿ ದೊಂಬಿ ಪ್ರಕರಣ ಕೂಡ ದಾಖಲಾಗಿದೆ. ಗ್ಯಾರಂಟಿ ನ್ಯೂಸ್ಗೆ SP Mallikarjun Baladandi ಅವರು ಮಾಹಿತಿ ಕೊಟ್ಟಿದ್ದಾರೆ. ಕಲ್ಲು ಹೊಡೆದವ್ರು ಬರೀ 21 ಜನ. ಯಾಕೆ ಕಲ್ಲು ಹೊಡೆದ್ರು, ನಮಗೆ ನ್ಯಾಯ ಕೊಡಿ ಅಂತ ಕೇಳಕ್ ಹೋದವರು 500 ಜನರ ಮೇಲೆ ಕೇಸ್ ಹಾಕಿದ್ದಾರೆ. 500 ಜನ ದೊಂಬಿ ಎಬ್ರಿಸಿದ್ರಂತೆ, ಕಲ್ಲು ಹೊಡೆದ್ರಂತೆ, ಅದಕ್ಕೆ ಕೇಸ್ ಹಾಕಿದಾರಂತೆ. ಲಾಠಿ ತಗೊಂಡು ಸಿಕ್ಕ ಸಿಕ್ಕ ಹೆಣ್ಣುಮಕ್ಳು ಸೊಂಟ ಮುರಿದ್ರಂತೆ. ಮೊನ್ನೆ ಗಲಾಟೆ ಎಲ್ಲವೂ ಸರಿಯಾಗಿತ್ತು. ಮೊನ್ನೆ ನಡೆದಂತಹ ಶುಕ್ರವಾರ ಬೇರೆ ಧರ್ಮದ ಹಬ್ಬ ಬಹಳ ಸಲೀಸಾಗಿ ಸುಭೀಕ್ಷವಾಗಿ ನಡೆಯುತ್ತೆ. ಅದೇ ಗಲ್ಲಿಯಲ್ಲಿ ಗಣಪತಿ ವಿಸರ್ಜನೆಯ ಮೆರವಣಿಗೆ ಹೋದಾಗ KalluToorata ಆಗುತ್ತೆ. ಯಾಕೆ ಹಿಂಗಾಯ್ತು, KalluToorata ಆಗ್ತಾ ಇದ್ದಂತೆ ಎಲ್ರು ಪ್ರಶ್ನೆ ಕೇಳೇ ಕೇಳ್ತಾರೆ. ಪ್ರಶ್ನೆ ಕೇಳಿದಂತಹ ಸಂದರ್ಭದಲ್ಲಿ ಅಯ್ಯೋ ಪ್ರಶ್ನೆ ಕೇಳ್ಬಿಟ್ರಲ್ಲ, ನಾವೆಲ್ಲಿ ಸಿಗಾಕೊಳ್ತೀವೋ ಅನ್ನೋ ಕಾರಣಕ್ಕೆ 21 ಜನರನ್ನ ಅರೆಸ್ಟ್ ಮಾಡ್ತಾರೆ. ಬೆಳಗ್ಗೆ ಎದ್ದು ಯಾಕೆ ಕಲ್ಲು ಹೊಡೆದ್ರು ಅಂತ ಪ್ರತಿಭಟನೆ ಮಾಡಕ್ ಹೋದ 500 ಜನರ ಮೇಲೆ, ಹೆಣ್ಣು ಮಕ್ಕಳು ಸೇರಿದಂತೆ ಒಟ್ಟು 500 ಜನರ ಮೇಲೆ ಎಫ್ಐಆರ್ ಹಾಕಿದ್ದಾರೆ. ದೊಂಬಿ ಮಾಡಿದ್ರಂತೆ ಹೆಣ್ಮಕ್ಳು, ಕಲ್ಲಲ್ಲಿ ಹೊಡೆದ್ರಂತೆ, ದೊಂಬಿ ಮಾಡಿದ್ರಂತೆ ಹೆಣ್ಮಕ್ಳು, ಕಲ್ ತಗೊಂಡ್ ಹೊಡೆದ್ರಂತೆ, ಬೆಂಕಿ ಹಚ್ಚಕ್ ಹೋದ್ರಂತೆ. ಅದಕ್ಕೆ ಆ ಹೆಣ್ಮಕ್ಳು ಫೋಟೋ ನೋಡ್ತಾ ಇದ್ದೀರಿ. ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋರೊಬ್ರು, ಓದಕ್ ಹೋದವ್ರೊಬ್ರು, ಇವ್ರ ಮೇಲೆಲ್ಲ ಕೇಸ್. ಓಕೆ, ಹೆಚ್ಚಿನ ಡೀಟೇಲ್ಸ್ ನನ್ನ ಕಲೀಗ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ಸದ್ಯ ಮದ್ದೂರಿನ ಪರಿಸ್ಥಿತಿ ಹೇಗಿದೆ ಮತ್ತು ಈ 500 ಜನರ ಮೇಲೆ ಎಫ್ಐಆರ್ ಆಗಿದೆ ಅಂದ್ರೆ ಏನೇನ್ ಕೇಸ್ಗಳು ಹಾಕಿದ್ದಾರೆ, ಎಷ್ಟು ಜನ ಹೆಣ್ಮಕ್ಳು ಸೇರ್ಕೊಂಡಿದ್ದಾರೆ, ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ವಿದ್ಯಾ, ಏನು ಮೊನ್ನೆ ದಿನ ಏನು ರಾತ್ರಿ ಗಣೇಶ ವಿಸರ್ಜನೆ ವೇಳೆ KalluToorata ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿನ ಏನು ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಗಳು ಏನು ಮದ್ದೂರು ಬಂದ್ ಪ್ರಯುಕ್ತ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ KalluToorata ಕೂಡ ಆಯ್ತು. ಈ KalluToorata ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿನ ಏನು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಹಿಳೆಯರ ಮೇಲೆ ಕೂಡ ಈಗ ಪ್ರಕರಣ ದಾಖಲಾಗಿದೆ ಅನ್ನೋ ಮಾಹಿತಿಯನ್ನ ಕೂಡ ಎಡಿಜಿಪಿ ಮತ್ತೆ ಮಂಡ್ಯ ಜಿಲ್ಲಾ SP ಅಂತ ಬಾಲಕೃಷ್ಣ ಏನು ಬಾಲದಂಡಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಇದರ ಜೊತೆ ಜೊತೆಗೆ ಶಾಕಿಂಗ್ ವಿಷಯ ಏನಂದ್ರೆ, ಈಗಾಗಲೇ ಕೂಡ 26 ಜನರ ವಿರುದ್ಧ ಪ್ರಕರಣ ದಾಖಲಿಸಿ ಆ ಒಂದು ಪ್ರಕರಣದಲ್ಲಿ ಸುಮಾರು 22 ಜನರನ್ನ ಬಂಧಿಸಿದ್ದಾರೆ. ಅವರೆಲ್ಲರೂ ಕೂಡ ಒಂದೇ ಕೋಮಿನ ಜನರು ಅನ್ನೋದು ವಿಶೇಷ ಆಗಿದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಇವತ್ತು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗೋಷ್ಠಿ ನಡೆಸಿದಂತ ADGP Borling ಅವರು ಈ ಒಂದು ಪ್ರಕರಣದಲ್ಲಿ ಸುಮಾರು 500 ಜನರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಅವರೆಲ್ಲರನ್ನೂ ಕೂಡ ಈಗ ವಿಚಾರಣೆ ಕರೆಸಿ ಬಂದಿರುವಂತ ಕೆಲಸವನ್ನ ಮಾಡಬೇಕಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈ ವಿಚಾರವಾಗಿ ಇವತ್ತು ಏನು ಮದ್ದೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದಂತ ADGP ಹಾಗೂ ಮಂಡ್ಯ ಜಿಲ್ಲಾ SP ಅವರು ಕೂಡ ಈ ಬಗೆಯಾಗಿ ಮಾಹಿತಿ ನೀಡಿ ಈ ಒಂದು ಪ್ರಕರಣ ತನಿಖೆಯನ್ನು ನಾವು ಮುಂದುವರಿಸಿದೀವಿ. ಈಗಾಗಲೇ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 22 ಜನರನ್ನ ವಶಕ್ಕೆ ಪಡೆದವರೆಲ್ಲರನ್ನೂ ಕೂಡ ಈಗಾಗಲೇ ಕೂಡ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೀವಿ. ಈ ಪ್ರಕರಣದಲ್ಲಿ ಇನ್ನೂ ಕೂಡ ಹಲವಾರು ಹೆಸರುಗಳು, ಅದರಲ್ಲಿ ಸುಮಾರು 5 ಜನರ ಹೆಸರುಗಳು ಕೂಡ ಇರುವ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ದೊಂಬಿ ಪ್ರಕರಣ ಅಂತ ಹೇಳಿ ಈ ಎಲ್ಲವನ್ನು ಕೂಡ ಪ್ರಕರಣ ದಾಖಲಿಸುವಂತ ಕೆಲಸವನ್ನ ಮಾಡ್ತೀವಿ. ದೊಂಬಿ ಪ್ರಕರಣದಲ್ಲಿ ಈಗಾಗಲೇ ಯಾರ್ಯಾರಿದ್ದಾರೆ ಅನ್ನೋದು ಕೂಡ ನಾವು ಕೆಲವು CCTV ದೃಶ್ಯಗಳು ಸೇರಿದಂತೆ ನಮ್ಮದೇ ಆದಂತಹ ಒಂದು ತನಿಖಾದಿಂದ ಅವರ ಮಾಹಿತಿಯನ್ನ ಕಲೆ ಹಾಕಿದೀವಿ. ಅವರನ್ನು ಬಂಧಿಸುವಂತ ಕೆಲಸ ಆಗುತ್ತೆ. ಈ ಒಂದು ಪ್ರಕರಣದಲ್ಲಿ ಯಾರೇ ಆಗಿದ್ರು ಕೂಡ ನಾವು ಅವರನ್ನ ಬಿಡುವಂತ ಸಾಧ್ಯತೆ ಇಲ್ಲ.
ಎಲ್ರಿಗೆ ಹೋಗಿರಂತ ಬಂದೆ ನಾನು.
ಯಾಕೆಂದ್ರೆ ಇದು ಕೋಮುಗಲಭೆ ಪ್ರಕರಣ ಆಗಿದೆ. ಈ ಒಂದು ಪ್ರಕರಣವನ್ನ ಮತ್ತೆ ಬಿಟ್ಟರೆ ಮತ್ತಷ್ಟು ಕಡೆ ಹಬ್ಬುವಂತ ಸಾಧ್ಯತೆ ಇದೆ. ಇದರಲ್ಲಿ ಮುಖ್ಯವಾಗಿ ಏನು ಒಂದು ಕೋಮಿನ ಜನರು ಈ ಒಂದು ಪ್ರಕರಣವನ್ನ ಯಾವ ರೀತಿಯಾಗಿ ಒಂದು ಷಡ್ಯಂತ್ರದ ರೂಪವಾಗಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಇದೆ.
ಕಂಟಿನ್ಯೂ.
ತನಿಖೆಯನ್ನು ನಡೆಸಿ ನಾವು ಸತ್ಯಾಂಶವನ್ನು ಹೊರಗೆ ಕಳಿಸ್ತೀವಿ ಅನ್ನೋ ಮಾಹಿತಿಯನ್ನು ಕೂಡ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಕೊಟ್ಟಿರುವಂತದ್ದು ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಹೆಣ್ಣು ಮಕ್ಕಳು ಸೇರಿದಂತೆ ಒಟ್ಟು 500 ಜನರ ವಿರುದ್ಧ ಕೇಸ್ ದಾಖಲಾಗಿದೆ. ದೊಂಬಿ, ಕಲ್ಲು ಹೊಡೆದ್ರು, ಬೆಂಕಿ ಹಚ್ಚಿದ್ರು, ಇಂತಹ ಕೆಲವೊಂದು ಕಾರಣಗಳನ್ನ ಕೊಟ್ಟು ಕೇಸ್ ಹಾಕಿದ್ದಾರೆ. ಇದು ಮತ್ತಷ್ಟು ವಿಕೋಪಕ್ಕೆ ಹೋಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸದ್ಯ ಅಲ್ಲಿ ಪೊಲೀಸರು ಗಲ್ಲಿ ಗಲ್ಲಿಯಲ್ಲೂ ಕೂಡ ಕಾಣಿಸ್ತಾ ಇದ್ದಾರೆ. ಇದೇ ಪೊಲೀಸರು ಮೊನ್ನೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಇದ್ದಿದ್ರೆ ಇದ್ಯಾವುದೂ ಆಗ್ತಾನೆ ಇರ್ಲಿಲ್ಲ. ಇವರು ವೈಫಲ್ಯ, ಇವ್ರು ಫೇಲ್ಯೂರ್ ಆಗಿರೋದು. ಈಗ ಸಿಕ್ ಸಿಕ್ಕವ್ರಿಗೆ ಹೊಡಿತೀನಿ, ಪ್ರಶ್ನೆ ಕೇಳಕ್ ಬಂದವ್ರು ಸೊಂಟ ಮುರಿತೀನಿ, ಟೊಂಕ ಮುರಿತೀನಿ ಅಂದ್ರೆ ಏನ್ ಅರ್ಥ? ಇದೆಲ್ಲವೂ ಕೇಳ್ಬೇಕಾಗಿರೋ MLA ಅಲ್ಲಿ ಹೋಗಿ ಎಲ್ಲೋ ಯಾವ್ದೋ ಲಾವಿಶ್ ಹೋಟೆಲ್ನಲ್ಲಿ, 7 ಸ್ಟಾರ್ ಹೋಟೆಲ್ನಲ್ಲಿ ಕುತ್ಕೊಂಡು AC ತಣ್ಣಗೆ, ಯಾರು ಪ್ರವೋಕ್ ಆಗ್ಬೇಡಿ, ಎಲ್ಲರೂ ತಣ್ಣಗಿರಿ ಅಂತ ಮಾತಾಡ್ತಾರೆ. ಏನಾಗ್ತಾ ಇದೆ ರಾಜ್ಯದಲ್ಲಿ, ಮದ್ದೂರ್ನಲ್ಲಿ ಯಾಕೆ ಹಿಂಗಾಗ್ತಾ ಇದೆ, ದೇವರೇ ಬಲ್ಲ. ಹೆಣ್ಣುಮಕ್ಳು ನೋಡಿ ಅಲ್ಲಿ ನನ್ನ ಏರಿಯಾ ಗಣಪತಿಗೆ ಕಲ್ಲಲ್ಲಿ ಹೊಡೆದ್ರಲ್ಲ, ಹಿಂಗಾಯ್ತಲ್ಲ, ಪ್ರತಿಭಟನೆ ಆಗ್ತಾ ಇದೆ, ಹೋಗಣ ಭಾಗವಹಿಸೋಣ ಅಂತ ಹೋಗಿದ್ದೆ ತಪ್ಪಾಯ್ತಾ? ದನಕ್ ಬಡ್ದಂಗ್ ಬಡ್ದಾಕಿದ್ರಲ್ಲ, ಕುರಿಗಳ ಮಂದೆಗೆ ಒಂದ್ ಗುಂಪು ಹಾಕಿ, ಅಂದ್ರೆ ಈ ಕಲ್ಲಲ್ಲಿ ಹೊಡೆಯೋದು, ಲಾಟಿಲ್ ಹೊಡೆಯೋದು ಮಾಡ್ತಾರಲ್ಲ, ಹಂಗ ಮಾಡ್ಬಿಟ್ಟಿದ್ದಾರೆ.